ಆ, ಎಲ್ಲ ಟಿಫನ್ ಆಯ್ತಾ? ಹಾಲು ಕುಡಿದ್ರ? ಗಣಿತದಲ್ಲಿ ನಾವು ಆಕೃತಿಗಳ ಬಗ್ಗೆ ಈಗಾಗಲೇ ಸ್ಕೂಲ್ ಒಳಗಡೆ, ಕಾಂಪೌಂಡ್ ಒಳಗಡೆ ತಿಳ್ಕೊಂಡಿದೀವಿ ಅಲ್ವಾ? ಆ ಆಕೃತಿಗಳು ನಾಲ್ಕಿದಾವೆ, ಆ, ಇನ್ನು ಜಾಸ್ತಿ ಇದಾವೆ. ನಿಮ್ಮ ನಾಲ್ಕು ಆಕೃತಿಗಳ ಪರಿಚಯ ಆಗಿದೆ ಅಲ್ವಾ? ಒಂದನೇದು ತ್ರಿಭುಜ, ಚೌಕ, ವೃತ್ತ, ಆಯತ. ನಾನು ಯಾವ್ದ್ರ ಹೆಸರು ಹೇಳ್ತೀನಿ ಅದ್ರ ಸುತ್ತಲೂ ಗೆರೆ ತುಳಿದಂಗೆ ನಿಂತ್ಕೋಬೇಕು, ಓಕೆನಾ? ಇದು ಆ, ಆಕೃತಿಗಳ ಆಟ. ಎಂತ ಆಟ? ಎಂತ ಆಟ? ಈಗ ಮುಂದೆ ಹೆಣ್ಮಕ್ಳು ಆ, ಮಾಡ್ತಾರೆ, ಆಮೇಲೆ ಗಂಡು ಮಕ್ಳು ಕಳಿಸ್ತೀನಿ. ಎಸ್, ತ್ರಿಭುಜ, ರನ್ ಅಂಡ್ ಲೈನ್. ಒಳಗಡೆ ಹೋಗ್ಬಾರ್ದು, ಒಳಗಡೆ ಹೋಗ್ಬಾರ್ದು, ಹಿಂಗೆ ಬರ್ಬೇಕು, ಸುತ್ತಲೂ ಬರ್ಬೇಕು. ಬನ್ನಿ ಬನ್ನಿ, ಈ ಕಡೆ ಬನ್ನಿ. ನೋಡಿ, ನಾವು ನೋಡೋದಕ್ಕೆ ತ್ರಿಭುಜ ಇದ್ದಂಗೆ ಇರ್ಬೇಕು. ಎಸ್, ಹಾ, ಏನಿದು? ಹೇಳಿ ಜೋರಾಗಿ, ಏನಿದು? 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 Very good. ಈಗ ಚೌಕ ಬನ್ನಿ, ಹಾಗೆ ಅದೇ ತರ ನಿಂತ್ಕೋಬೇಕು. ಬನ್ನಿ, ಕವರ್ ಕವರ್, ಬೇಗ ಕವರ್ ಆಗ್ಬೇಕು, ಬೇಗ ಕವರ್ ಆಗ್ಬಿಡ್ಬೇಕು. ಎಲ್ಲ ಸುತ್ತಲೂ ಗ್ಯಾಪ್ ಇಟ್ಕೊಂಡು ಬನ್ನಿ. ಹಾ, ಇದೇನಿದು? ಏನಿದು? ಚೌಕ. ಏನಿದು? ಚೌಕ. ಏನಿದು? ಏನಿದು? ಹಾ, ವೆರಿ ಗುಡ್. ಆಯತಕ್ಕೆ ಹೋಗ್ತೀವಿ. ಆಯತ ಹೊರ ಬನ್ನಿ, ಸುತ್ತ ಕವರ್ ಆಗ್ಬೇಕು. ಇದು ಆಯತ ಅಲ್ವಾ? ಆಯತ ಗೊತ್ತಿಲ್ಲ ನಿಮ್ಗೆ? ಬನ್ನಿ ಬನ್ನಿ ಬನ್ನಿ. ಈಗ ಫುಲ್ ಕವರ್ ಆಗ್ಬೇಕು. ಆಯತ ಆಯತ ಇದ್ದಂಗೆ ಇರ್ಬೇಕು ನೋಡಿದ್ರೆ. ಹಾ, ಓಕೆ, ಇದು ಆಯತ. ಈಗ ಇದ್ಯಾವ್ದು? ಫಸ್ಟ್ನೇದು ಯಾವ್ದು? ತ್ರಿಭುಜ. ಫಸ್ಟ್ನೇದು ಯಾವ್ದು? ಎರಡನೇದು ಯಾವ್ದು? ಚೌಕ. ಇದ್ಯಾವ್ದು? ಆಯತ. ಈಗ ವೃತ್ತಕ್ಕೆ ಬರ್ಬೇಕು. ವೃತ್ತ ಗೆರೆ ತುಳಿಬಾರ್ದು. ಸರ್ಕಲ್ ಹೆಂಗೆ ಆಗಿರ್ಬೇಕು, ಅದು ಹೆಂಗಿದೆ ಹಂಗೆ ಇರ್ಬೇಕು. ಕವರ್ ಆಗ್ಬೇಕು ಬೇಗ. ಗುಡ್. ಹಾ, ಇದು ಚೌ ಆಕೃತಿಗಳ ಆಟ, ಗೊತ್ತಾಯ್ತಲ್ಲ? ಈಗ ನೀವು ಗಂಡ್ಮಕ್ಳು ನೋಡ್ಕೊಂಡಿದ್ರಲ್ವಾ? ನೀವು ಈ ಕಡೆ ಬಂದ್ಬಿಡಿ, ಈಗ ಅವ್ರು ಬರ್ತಾರೆ, ಈ ಕಡೆ ಬಂದ್ಬಿಡಿ. ಎಸ್, ಹಾ, ಎಸ್, ಗಂಡ್ಮಕ್ಳೀಗ ನಾನು ಯಾವ್ದು ಹೇಳ್ತೀನಿ ನೋಡೋಣ, ಯಾರು ಗೆಲ್ತಾರೆ. ಎಸ್, ಹಾ, ವೃತ್ತ ಬನ್ನಿ, ವೃತ್ತ ವೃತ್ತ. Very good, very good. Circle cover ಆಗ್ಬಿಡ್ಬೇಕು, cover ಆಗ್ಬೇಕು. ಹಿಂಗೆ ಹಿಂಗೆ ಸರ್ಕಲ್ಗೆ ಕವರ್ ಆಗ್ಬೇಕು. ಓಕೆ, ಇದೇನಿದು? ವೃತ್ತ. ತ್ರಿಭುಜ. ಗೋ.
ಫುಲ್ ಕವರ್ ಮಾಡ್ಕೋಬೇಕು. ತ್ರಿಭುಜ. ಹಾ, ತ್ರಿಭುಜ. ಇದನ್ನ ಇಂಗ್ಲಿಷ್ ಅಲ್ಲಿ ಟ್ರಯಾಂಗಲ್ ಅಂತ ಕರಿತೀವಿ. ಓಕೆ. ಹಾ, ಈಗ ಚೌಕ. ಇದೇ ಚೌಕ. ಬೇಗ ಕವರ್ ಆಗ್ಬೇಕು, ಫುಲ್ ಕವರ್ ಆಗ್ಬೇಕು ನೀವು. ಹಾ, ಈಗ ಆಯತ. ವೆರಿ ಗುಡ್. ಆಯತ ಕವರ್ ಮಾಡಿಲ್ಲ, ಕವರ್ ಆಗ್ಬೇಕು ತಾನೆ? ಕವರ್ ಆಗ್ಬೇಕಲ್ವಾ? ಹಾ, ಅಲ್ಲ, ಅಲ್ಲೊಬ್ರು ಅಲ್ಲೊಬ್ರು ನಿಂತ್ಕೊಳ್ಳಿ ಹಂಗೆ. Very good. ಹಾ, ಈ ಆ ಕಡೆ ಮೂವರು, ಈ ಕಡೆ ಮೂವರು, ಮಧ್ಯ ಆ ಕಡೆ ಒಬ್ರು, ಈ ಕಡೆ ಒಬ್ರು. ಎಸ್, ಇದೇನಿದು? ಆಯತ. ಆಯತ ಚೆನ್ನಾಗಿ ಆಡಿದ್ರಲ್ವಾ ನೀವು? ಈಗ ಆ ದೊಡ್ಡ ಹುಡುಗರು ಆಡ್ತಾರೆ, ನೀವು ಕುತ್ಕೊಳ್ಳಿ. Come on, come on, join the circle. Make a circle.
ಏ ಬರ್ರ ನೀವು ಹೆಣ್ಮಕ್ಳು ಮಾತ್ರನೇ.
Circle ಮಾಡಿದ್ರ ಗಂಡ್ಮಕ್ಳು ನೀವು ಸರ್ಕಲ್ ಸರ್ಕಲ್ ಲೈನ್ ತುಳಿಬಾರ್ದು ಪುಟ ಬಾ ಆಗುತ್ತೆ. ಏನಿದು? What is this? What is this? What is this? Circle. What is this? Now rectangle. Let's come and join. What is this? What is this? Rectangle. Rectangle. Triangle. Triangle. Triangle ಅಂದ್ರೆ ನಿಮಗೆ ಗೊತ್ತಿಲ್ಲ, ನಮ್ಮ ನಲಿಕಲಿ ಹುಡುಗ ಚೆನ್ನಾಗಿ ಗೊತ್ತು. ಆ ಅದು very good. What is this? Triangle. What is this? What is this? ಎಲ್ಲ ಕೈ ಮೇಲ್ ಮಾಡಿ ಈ ತರ. ಹಾ ನೋಡಿ, ಎಲ್ಲ ಈ ತರ ನೋಡಿದ್ರೆ ಹೆಂಗಿರುತ್ತೆ? ಟ್ರಯಾಂಗಲ್ ಇರುತ್ತೆ. ಇದು ಯಾವ ಶೇಪ್ ಅಲ್ಲಿ ಇದೆ? ಟ್ರಯಾಂಗಲ್. ಸ್ಕ್ವೇರ್. ಏನಿದು? ಸ್ಕ್ವೇರ್. ಹಾ, ಈಗ ನಾಲ್ಕು ಆಕೃತಿಗಳ ಬಗ್ಗೆ ಇವತ್ತು ತಿಳ್ಕೊಂಡಿದ್ದೀವಿ. ಇನ್ನೂ ಬೇಜಾನು ಆಕೃತಿಗಳು, ಇನ್ನೂ ಸಾಕಷ್ಟು ಆಕೃತಿಗಳಿದಾವೆ ಗಣಿತದಲ್ಲಿ ಅಲ್ವಾ? ಇವತ್ತು ನಾಲ್ಕು ಆಕೃತಿಗಳ ಬಗ್ಗೆ ನಾವು ಆಟ ಆಡಿದ್ವಿ. ಒಂದೇದು ಯಾವುದು? ಒಂದೇ ಒಂದೇದು ಯಾವುದು? Triangle, square, circle, rectangle. ಇನ್ನೊಂದ್ಸರಿ ಹೇಳಿ. Square, circle, rectangle. Yes, go and make a line there. ಹೋಗಿ ಈ ನಾಲ್ಕು ಆಕೃತಿಗಳನ್ನ ಸರಿ ತೆಗೆದ್ಬಿಡು.
ಸುಮ್ಮನೆ ಸುಮ್ಮನೆ.
ಸ್ಟಾಪ್ ಮಾಡು.